ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ನಮಗೆ ತಾಕೀತು ಮಾಡಿದ್ದಾರೆ, ರೋಡ್ ಇರ್ಬೋದು, ಮತ್ತೆ ಅಲ್ಲಿ ಇನ್ನೊಂದು ಬೇರೆ ಬೇರೆ ಏನು ಫಂಡಮೆಂಟಲ್ಸ್ ಅಂದ್ರೆ ಮೂಲಭೂತ ಸೌಕರ್ಯಗಳು ಏನ್ ಬೇಕು ಅದನ್ನ ಕೇಳುವಂತ ಕೆಲಸವನ್ನು ಮಾಡಿದ್ದಾರೆ. ನಾನು ಅದನ್ನ ಪ್ರಾಮಾಣಿಕತೆಯಿಂದ ಮಾಡ್ತೀನಿ ಅಂತ ಈ ವೇದಿಕೆ ಮುಖಾಂತರ ಅವರಿಗೆ ನಾನು ಭರವಸೆಯನ್ನ ಕೊಡ್ತಾ, ಮತ್ತೆ ಏನಿವತ್ತು ಈ ಲಂಬಾಣಿ ಸಮುದಾಯ ಇದೆ, ಈ ಸಮುದಾಯ ಕರ್ನಾಟಕ ರಾಜ್ಯದಲ್ಲಿ ಪ್ರಮುಖ ಪಾತ್ರ ವಹಿಸುವಂತದ್ದು ಉತ್ತರ ಕನ್ನಡದಲ್ಲಿ, ಅದರಲ್ಲೂ ಹೈದರಾಬಾದ್ ಕರ್ನಾಟಕದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಾಸ ಮಾಡ್ತಾ ಇರುವಂತದನ್ನ ನಾವೆಲ್ಲರೂ ತಿಳಿದಿದ್ದೀವಿ. ನಮ್ಮ ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮತ್ತೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಲಂಬಾಣಿ ಜನಾಂಗಕ್ಕೂ ಸ್ಥಾನಮಾನಗಳನ್ನ ಕೊಡಬೇಕು ಅಂತ ಹೇಳಿ ನಮ್ಮ ಏನು ಡೆಪ್ಟಿ ಸ್ಪೀಕರ್ ಇದ್ದಾರೆ, ನಮ್ಮ ಮಾಳಪ್ಪ ಲಂಬಾಣಿ ಅವ್ರನ್ನ ಡೆಪ್ಟಿ ಸ್ಪೀಕರ್ ಆಗಿ ಆಯ್ಕೆ ಮಾಡಿ ನಿಮ್ಮ ಸಮಾಜಕ್ಕೆ ಒಂದು ಗೌರವವನ್ನ ಸೂಚಿಸೋ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಮತ್ತೆ ಈ ಬಂಜಾರ ಸಮುದಾಯದ ಒಂದು ಪ್ರಾಧಿಕಾರವನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಅದನ್ನ ಮಾಡಿದರೆ. ಅದರಲ್ಲಿ ನಾನು ಮೊನ್ನೆ ನಿಮ್ಮ ಸಂಘಕ್ಕೆ ಹೋಗಿದ್ದೆ. ನಾನು ಯಾವುದೋ ಒಂದು ಬೇರೆ ವಿಚಾರವಾಗಿ ಮಾತಾಡೋದಕ್ಕೆ ನಾನು ಹೋಗಿದ್ದಾಗ ನಿಮ್ಮ ಅಧ್ಯಕ್ಷರು ಇದ್ರು, ಮತ್ತೆ ನಿಮ್ಮ ಬೇರೆ ಬೇರೆ ನಿರ್ದೇಶಕರುಗಳೆಲ್ಲರೂ ಇದ್ರು. ಆಗ ನಾನು ನಮ್ಮ ಸುಂದರ್ ಅವ್ರ ಬಗ್ಗೆ ಮತ್ತೆ ಅನಿಲ್ ಅವ್ರ ಬಗ್ಗೆ ಅಲ್ಲಿ ಮಾತಾಡಿದೆ. ನಾನು ನಮ್ಮಲ್ಲಿ ಈ ತರದೊಂದು ಸಂಘ ಇದೆ, ನಮ್ಮ ಲಂಬಾಣಿ ಅವರ ಸಮುದಾಯದ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆಗೆ ನೀವು ಏನು ನಮಗೆ ಅನುದಾನವನ್ನು ಕೊಡ್ತೀರಿ ನೀವು ನಿಮ್ಮ ಪ್ರಾಧಿಕಾರದಿಂದ ಅಂತ ನಾನು ಅವ್ರನ್ನ ಕೋರಿದೆ. ಆಗ ಅವ್ರು ಹೇಳಿದ್ರು, ಇದು ಗ್ರಾಮೀಣ ಪ್ರದೇಶಗಳಿಗೆ ನಾವು ಒಂದು 113 ಕೋಟಿ ರೂಪಾಯಿ ದುಡ್ಡು ಈಗ ಪ್ರೆಸೆಂಟ್ ಇದೆ ಸರ್ಕಾರದಿಂದ ಕೊಟ್ಟಿರುವಂತದ್ದು. ಅದು ಕೊಳವೆ ಬಾವಿಗಳು ಈ ತರದಕ್ಕೆ ಉಪಯೋಗಿಸುವಂತದ್ದು, ಮತ್ತೆ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡುವಂತ ನಮ್ಮ ತಾಂಡಗಳೇನಿದೆ ಅಲ್ಲಿಗೆ ಉಪಯೋಗಿಸುವಂತದ್ದು ಅಂತ ಹೇಳಿದ್ರು. ಸರಿ, ನೀವು ಅಲ್ಲಿ ಉಪಯೋಗಿಸ್ತೀರಿ ತಾಂಡಗಳಿಗೆ ಹೆಚ್ಚಿನ 100 ರೂಪಾಯಿ ಅನುದಾನ ಬಂದ್ರೆ 90 ರೂಪಾಯಿ ಅವ್ರಿಗೆ ಕೊಡಿ, 10 ರೂಪಾಯಿನ ನಗರ ಪ್ರದೇಶದಲ್ಲಿ ವಾಸ ಮಾಡುವಂತ ನಮ್ಮ ಲಂಬಾಣಿ ಸಮುದಾಯದ ನಮಗೆ ಸಂಬಂಧಪಟ್ಟಂತ ನಗರದಲ್ಲಿ ವಾಸ ಮಾಡುವಂತವರಿಗೆ ನೀವು ಸಹಕಾರವನ್ನು ಕೊಡಬೇಕು ಅಂತ ಕೇಳಿದಾಗ ಅದನ್ನ ಮಾಡ್ತೀನಿ ಅಂತ ಹೇಳಿದ್ರು. ಅದಾದ ನಂತರ ನಾವು ಕೋಆಪರೇಷನ್ ಮಿನಿಸ್ಟರ್ ರಾಜಣ್ಣ ಅವ್ರ ಹತ್ರ ನಾನು ಹೋಗಿದ್ದಾಗ ನಮ್ಮ ಸ್ಪೀಕರ್ ಆದಂತಹ ಲಂಬಾಣಿ ಸಾಹೇಬರು ಮತ್ತೆ ನಿಮ್ಮ ಅಧ್ಯಕ್ಷರು ಇಬ್ಬರು ಬಂದ್ರು. ಬಂದು ಅಲ್ಲಿ ಮಾತಾಡ್ಬೇಕಾದ್ರೆ ನಿಮ್ಮ ಸಂಘಗಳದ್ದು ಮತ್ತೆ ಬ್ಯಾಂಕ್ಗಳು, ನಿಮ್ಮ ಸಮುದಾಯದಲ್ಲಿ ಬ್ಯಾಂಕ್ಗಳನ್ನ ಸ್ಥಾಪನೆ ಮಾಡಬೇಕು, ಮತ್ತೆ ಆ ಸಮುದಾಯಕ್ಕೆ ಸಂಬಂಧಪಟ್ಟ ಮಾತ್ರ, ಬೇರೆ ಸಮುದಾಯದವ್ರನ್ನ ಅಲ್ಲಿ ಎಂಟರ್ಟೈನ್ ಮಾಡೋದು ಬೇಡ. ಏನಕ್ಕೆ ಅಂತಂದ್ರೆ ಈ ಲಂಬಾಣಿ ಸಮುದಾಯ ತುಂಬಾ ಕಡಿಮೆ ಜನಸಂಖ್ಯೆ ಇರೋದ್ರಿಂದ ಅವ್ರಿಗಾಗಿನೇ ಅದನ್ನ ಬ್ಯಾಂಕ್ಗಳನ್ನ ಮಾಡಬೇಕು, ಮತ್ತೆ ಅವರ ಶ್ರೇಯೋಭಿವೃದ್ಧಿಗೆ ಸಹಕಾರ ರೀತಿಯಲ್ಲಿ ನಡ್ಕೊಳ್ಬೇಕು ಅಂತ ಅನ್ನೋದನ್ನ ನಮ್ಮ ಮಿನಿಸ್ಟರ್ ಆದಂತ ರಾಜಣ್ಣ ಅವರನ್ನು ಸಹ ಅದನ್ನ ಹೇಳಿದ್ರು ಲಂಬಾಣಿ ಸಾಹೇಬರಿಗೆ ಮತ್ತೆ ನಮ್ಮ ಇವರಿಗೆ, ನಿಮ್ಮ ಅಧ್ಯಕ್ಷರಿಗೆ. ಅದನ್ನ ಇನ್ನು ಸ್ವಲ್ಪ ದಿವಸದಲ್ಲೇನೆ ನಮ್ಮ ಸಹಕಾರ ಸಚಿವರು ಅದನ್ನ ಚಾಲನೆ ಕೊಟ್ಟು ನಿಮ್ಮ ಸಮುದಾಯಕ್ಕೆ ಬ್ಯಾಂಕ್ಗಳು ಮತ್ತೆ ಆ ಸಹಕಾರ ಇಲಾಖೆಯಿಂದ ಏನು ಸಹಕಾರ ಬೇಕೋ ಅದೆಲ್ಲವನ್ನು ಕೊಡುವಂತ ಕೆಲಸವನ್ನ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವತ್ತು ಭರವಸೆಯನ್ನ ಕೊಟ್ಟರು. ಅದೆಲ್ಲ ಈಗ ನನಗೆ ನೆನಪಾಯ್ತು. ಅದಕ್ಕೆ ನಾನು ತಮ್ಮ ಗಮನಕ್ಕೆ ತರಬೇಕು ಅಂತ ಅಂದ್ಬಿಟ್ಟು ನಾನು ಇದನ್ನೆಲ್ಲ ಹೇಳ್ತಾ ಇದ್ದೀನಿ. ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ, ನಿಮ್ಮ ಈ ತರ ಯಾವುದು ಸಮುದಾಯ, ಕಡಿಮೆ ಜನಸಂಖ್ಯೆ ಇರುವಂತಹ ಸಮುದಾಯ, ಅಲ್ಪಸಂಖ್ಯಾತರು ಸಮುದಾಯ ಯಾವುದೇ ಇದೆ ಅವ್ರಿಗೆಲ್ಲರನ್ನು ಮೇಲೆತ್ತುವಂತ ಕೆಲಸವನ್ನ ಮತ್ತೆ ಮುಂಚೂಣಿಗೆ ತರುವಂತ ಕೆಲಸವನ್ನ ನಮ್ಮ ಸರ್ಕಾರ ಪ್ರಾಮಾಣಿಕತೆಯಿಂದ ಮಾಡ್ತಿದೆ. ಮತ್ತೆ ನಾನು ಸಹ ಶಾಸಕನಾಗಿ ನನ್ನ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಮ್ಮ ಏನು ಲಂಬಾಣಿ ಸಮುದಾಯದ ಬಂಧುಗಳಿದ್ದಾರೆ ಅವ್ರಿಗೆಲ್ಲರಿಗೂ ಸಹಕಾರ ಕೊಡುವಂತ ಕೆಲಸವನ್ನ ಮಾಡ್ತೀನಿ. ಮತ್ತೆ ನಮ್ಮ ಸುಂದರಣ್ಣವರು ಮತ್ತೆ ಅನಿಲಣ್ಣವರು ಅವಾಗ ಹೇಳ್ತಾ ಇರ್ತಾರೆ ನಮ್ಗೆ, ಇಲ್ಲ ನಮ್ಮ ಸಮುದಾಯಕ್ಕೆ ಈ ತರದ್ದು ಏನಾದ್ರು ಮಾಡಬೇಕು, ನಮ್ಮ ಸಮುದಾಯ ಭವನಕ್ಕೆ ನೀವು ಸಹಕಾರವನ್ನು ಕೊಡಬೇಕು ಅಂತ ಹೇಳ್ತಾ ಇರ್ತಾರೆ. ನನಗೆ ಇನ್ನೊಂದು ವಿಚಾರ ಕೇಳ್ಪಟ್ಟೆ ನಾನು, ಸುಂದರಣ್ಣವರೇ, ನಮ್ಮ ಮೈಸೂರಿನಲ್ಲಿ ಇರುವಂತ ಸಂಘ ಎರಡು ಗುಂಪಾಗೈತೆ ಅಂತ ಅಂದ್ಬಿಟ್ಟು ಅದನ್ನ ಅವತ್ತು ಮಿನಿಸ್ಟರ್ ಹತ್ರ ನಮ್ಮ ಸ್ಪೀಕರ್ ಸಾಹೇಬರು ಮತ್ತೆ ಡೆಪ್ಯೂಟಿ ಸ್ಪೀಕರ್ ಸಾಹೇಬರು ಮತ್ತೆ ಅಧ್ಯಕ್ಷರು ಇಬ್ಬರು ಮಾತಾಡ್ತಾ ಇದ್ರು. ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊಂತೀನಿ, ಎಲ್ಲರನ್ನೂ ಒಗ್ಗಟ್ಟಿಂದ ಒಂದೇ ವೇದಿಕೆಯಲ್ಲಿ ಕರ್ಕೊಂಡು ಹೋಗುವಂತ ಕೆಲಸವನ್ನ ತಾವೆಲ್ಲರೂ ಮಾಡಿ ಅಂತ ನಿಮ್ಮನ್ನ ಕೋರ್ಕೊಂಡು ಯಾವತ್ತು ನಾವು ಒಗ್ಗಟ್ಟಾಗಿರ್ತೀವಿ. ಒಂದು ಈಗ ದೊಡ್ಡ ಸಮುದಾಯ ಅಂದ್ರೆ ಅದಕ್ಕೆ ಒಂಥರ ಇರ್ತದೆ, ಚಿಕ್ಕ ಸಮುದಾಯಗಳಲ್ಲಿ ಜನಸಂಖ್ಯೆ ಕಡಿಮೆ ಇರುವಂತಹ ಸಮುದಾಯಗಳಲ್ಲಿ ನಿಮ್ದು ಇತಿಹಾಸ ಇರುವಂತಹ ಸಮುದಾಯ, ನೀವೆಲ್ಲರೂ ಒಗ್ಗಟ್ಟಾಗಿದ್ರೆ ನಿಮ್ಮ ಹಕ್ಕುಗಳನ್ನ ನೀವು ಪಡ್ಕೊಳ್ಳೋದ್ರಲ್ಲಿ ಸಫಲರಾಗ್ತೀರಿ ಅಂತ ಅನ್ನೋದು ನನ್ನ ವೈಯಕ್ತಿಕವಾದ ಅನಿಸಿಕೆ. ಹಾಗಾಗಿ ತಾವು ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಹೋಗುವಂತ ಕೆಲಸವನ್ನು ಮಾಡಿ ಅಂತ ಹೇಳಿ ನಮ್ಮ ಸ್ವಾಮೀಜಿಯವರು ಬಂದಿದ್ದಾರೆ. ಸ್ವಾಮೀಜಿಯವರ ಆಶೀರ್ವಾದ ನಿಮ್ಮ ನಮ್ಮ ಮೇಲೆ ಎಲ್ಲರ ಮೇಲೂ ಇರಲಿ ಅಂತ ಹೇಳಿ ನನ್ನನ್ನ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ಕೊಟ್ಟಿದ್ದಕ್ಕೆ ಮತ್ತೆ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಸಂತೋಷದಿಂದ ನಾನು ಕಾರ್ಯಕ್ರಮ ಚಾಲನೆ ಮಾಡಲ್ಲ ಅಂತ ನನ್ನ ಧಮಕಿ ಹಾಕೋದು ನನಗೆ. ಹಾಗಾಗಿ ನಾನು ಇಲ್ಲಿಗೆ ಬಂದೆ. ಬಂದು ಇವತ್ತು ಇನ್ನೂ ಬೇರೆ ಬೇರೆ ಕಾರ್ಯಕ್ರಮ ಇರೋದ್ರಿಂದ ಈ ಕಾರ್ಯಕ್ರಮದಿಂದ ಈಗ ನಾನು ನಿರ್ಗಮಿಸ್ತಾ ಇದ್ದೀನಿ. ದಯವಿಟ್ಟು ಯಾರನ್ನು ಅನ್ಯತಾ ಭಾವಿಸಬಾರ್ದು ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ. ನಮಸ್ತೆ.
ಧನ್ಯವಾದಗಳು.
ಅಂದರೆ ಅಕ್ಕ ತಂಗಿಯರೇ, ಮತ್ತೆ ಇಲ್ಲಿ ಸೇರಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ಹೃದಯಪೂರ್ವಕವಾಗಿ ನಿಮ್ಗೆಲ್ಲರೂ ಕೂಡ ನಾನು ಸ್ವಾಗತಿಸ್ತೇನೆ ಬಂಧುಗಳೇ. ನಾನು ಇಂಥ ಕಾರ್ಯಕ್ರಮಗಳಿಗೆ ನಾನು ಮಿಸ್ ಆಗಲ್ಲ. ನಾನು ಏನಕ್ಕಪ್ಪ ಅಂದ್ರೆ, ಮನುಷ್ಯ ಕಲಿಬೇಕು ಅಂದ್ರೆ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಬೇಕು, ಸೆಮಿನಾರ್ಗಳನ್ನ ಅಟೆಂಡ್ ಮಾಡಬೇಕು. ಆವಾಗ ನಮ್ಗೆ ಏನಾಗುತ್ತೆ ಅಂದ್ರೆ ಒಂದಿಷ್ಟು ಜ್ಞಾನ ಬರ್ತದೆ. ಯಾರು ಕೂಡ ಸರ್ವಜ್ಞ ಅಲ್ಲ. ಮೊನ್ನೆ ಇದೇ ವೇದಿಕೆಯಲ್ಲಿ ಸರ್ವಜ್ಞರ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೆ. ದೇಶವನ್ನು ಸುತ್ತಿ ಕೇಶವನ್ನು ಓದು ಸರ್ವಜ್ಞ ಅಂತ ಹೇಳ್ತಾರೆ. ನಾವು ಸಂತ ಸೇವಾಲಾಲ್ರವರ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಈ ಕಾರ್ಯಕ್ರಮದಲ್ಲಿ ಬಂದು ಕೂತಾಗ ಉಪನ್ಯಾಸ ಮಾಡಿ ಬಂದಿರತಕ್ಕಂಥವ್ರು ಮತ್ತೆ ಪೂಜ್ಯ ಸ್ವಾಮೀಜಿಯವರು ಮತ್ತು ಈ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮಾತನಾಡತಕ್ಕಂಥ ಮಾತುಗಳನ್ನ ಕೇಳಿಕೊಂಡು ಅದ್ರ ಮುಖಾಂತರ ನಮಗೂ ಕೂಡ ಒಂದು ಕೆಲವು ಒಳ್ಳೆಯ ಬುದ್ಧಿಗಳು, ಒಳ್ಳೆಯ ಮಾರ್ಗದರ್ಶನಗಳು ಸಿಗ್ತವೆ. ನಾನು ಎಲ್ಲಾ ಕಾರ್ಯಕ್ರಮ ಹೋದಾಗೆಲ್ಲ ಹೇಳ್ತೇನೆ, ಈ ಕಾರ್ಯಕ್ರಮಕ್ಕೆ ದಯಮಾಡಿ ನೀವು ಬರುವಾಗ ನಿಮ್ಮ ಮಕ್ಕಳುಗಳನ್ನ ಕರ್ಕೊಂಡು ಬನ್ನಿ, ಮಕ್ಕಳುಗಳನ್ನ ಕರ್ಕೊಂಡು ಬನ್ನಿ ಅಂತ ನಾನು ಬಾಯಿ ಬಾಯಿ ಬಡ್ಕೋತೀನಿ. ಆದ್ರೆ ಯಾರು ಕರ್ಕೊಂಡ್ ಬರಲ್ರಿ. ಎಕ್ಸಾಮ್ ಇರಲಿ, ಈಗ ರೀ ಒಂದು ಅರ್ಧ ಗಂಟೆ ಇದು ಒಂದು ಜೀವನ ಎಕ್ಸಾಮ್ ಇದು. ಮತ್ತೆ ಒಂದು ಏನ್ ಹೇಳ್ತಾರೆ ಅಂದ್ರೆ, ಇದು ಒಂದು ಎಕ್ಸಾಮ್. ಒಂದು ಏನ್ ಹೇಳ್ತಾರೆ ಅಂದ್ರೆ, ಅರಮನೆ ಕೂಡ ಹಾಳು ಬಿದ್ರೆ ಅದು ಪಾಳು ಮನೆ ಅಂತಾರೆ. ಅರಮನೆ ಪಾಳು ಬಿದ್ರೆ ಅಂತಾರೆ, ಪಾಳು ಮನೆ ಅಂತಾರೆ. ಅದೇ ಮನುಷ್ಯನಲ್ಲಿ ಬುದ್ಧಿವಂತಿಕೆ ಬಂದ್ರೆ ಅದು ಯಾವಾಗಲೂ ಕೂಡ ತಲೆ ಎಂಟಿ ಆಗೋದಿಲ್ಲ. ನಾವು ಯಾವಾಗಲೂ ಕೂಡ ಪಾಳಮನೆ ಆಗಬಾರ್ದು, ಬುದ್ಧಿವಂತರಾಗಬೇಕು. ಇವತ್ತಿನ ಸಮಾಜದಲ್ಲಿ ಮುಂದೆ ಬರ್ತಕ್ಕಂಥ ಕಾಂಪಿಟೇಟ್ ಈ ಜೀವನವನ್ನ ಫೇಸ್ ಮಾಡಬೇಕು ಅಂದ್ರೆ ನಾವು ಇಂಥ ಕಾರ್ಯಕ್ರಮ ಬಂದು ಹಲವಾರು ವಿಚಾರಗಳನ್ನ ಕಲಿಬೇಕು.
ಪುಸ್ತಕಗಳನ್ನ ಓದಬೇಕು. ಅದಕ್ಕೆ ಹೇಳ್ತಾರೆ ದೊಡ್ಡವರು ಹೇಳ್ತಾರೆ ನೋಡಿ, ನಮ್ಮ ಜಂಟಿ ಆಯುಕ್ತರು, ಮೇಡಮ್ ಅವರು, ನಮ್ಮ ಸುದರ್ಶನ್ ಸಾಹೇಬರು, ನಮ್ಮ ಮಲ್ಲಿಕಾರ್ಜುನ್ ಸಾಹೇಬರು, they are telling reader is a leader. ಯಾರು ಓದ್ತಾನೋ ಅವನು ಲೀಡರ್ ಆಗ್ತಾನೆ. ನಾವು ಓದಿರ್ತಕ್ಕಂಥ ಪ್ರವೃತ್ತಿ ಬೆಳಿಬೇಕು ಅಂದ್ರೆ ಇಂತಹ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಬೇಕು ಬಂಧುಗಳೇ. ಇಲ್ಲಿ ಎಲ್ಲರೂ ವಿದ್ಯಾವಂತರಂತ ಅನ್ಕೊಂಡಿದ್ದೀನಿ ನಾನು. ನಾನು ಒಬ್ಬನೇ ಬಹುಶಃ ಫಸ್ಟ್ PUC fail. ಇಲ್ಲೆಲ್ಲ ಚೆನ್ನಾಗಿ ಓದಿರೋ ಕೂತಿದ್ದೀರಿ. ಆದ್ರೆ ನೋಡಿ, ನನ್ನ ಪಕ್ಕದಲ್ಲಿ ಜಂಟಿ ಆಯುಕ್ತರು ಕೂತಿದ್ದಾರೆ. ಅವ್ರ ಡಿಗ್ರಿ ಏನ್ ಸರ್? ಮಾಸ್ಟರ್ ಸಾಹೇಬ್ರೆ, ಹಾ ಸಾರಿ, SS superintendent. ನೋಡಿ, ಎಲ್ಲರೂ ಮೇಡಮ್ ಕೂತಿದ್ದಾರೆ, ಸುದರ್ಶನ್ ಸರ್ ಕೂತಿದ್ದಾರೆ, ಮಲ್ಲಿಕಾರ್ಜುನ ಸ್ವಾಮಿ ಕೂತಿದ್ದಾರೆ, ನಮ್ಮ ಅಧ್ಯಕ್ಷರು ಕೂತಿದ್ದಾರೆ, ಸ್ವಾಮೀಜಿಯವರು ಕೂತಿದ್ದಾರೆ, ಇಲ್ಲಿ ಉಪನ್ಯಾಸಕರು ಕೂತಿದ್ದಾರೆ. ಇಂಥ ಮಧ್ಯದಲ್ಲಿ ಕೂತ್ಕೊಂಡಿದ್ದೀವಿ ಅಂದ್ರೆ ಕಾರಣ ಏನಪ್ಪಾ ಅಂದ್ರೆ, ನಾವು ನಿಮ್ಮಂತ ಜೊತೆ ಬೆರೆತು ಬೆರೆತು ಒಂದಿಷ್ಟು ಪಾಠವನ್ನ ಕಲಿತು ಆ ಪಾಠವನ್ನ ಉಪಯೋಗಿಸಿಕೊಂಡು ರಾಜಕೀಯಕ್ಕೆ ಬಂದು ಅಲ್ಲಿ ಗೆದ್ದು ಇವತ್ತಿನ ಸ್ಥಾನಕ್ಕೆ ಬಂದಿದ್ದೀವಿ ಬಂಧುಗಳೇ. ನಿಮ್ಮ ಮಕ್ಕಳು ಬರ್ಬೇಕಲ್ಲ, ನಿಮ್ಮ ಮಕ್ಕಳು ಬರ್ಬೇಕಲ್ಲ. 280 ವರ್ಷಗಳ ಹಿಂದೆ ನಮ್ಮ ಸಂತ ಸೇವಾದವರು ಇದ್ರು ಅಂತಕ್ಕಂಥದ್ದನ್ನ ಸ್ವಾಮೀಜಿ ಹತ್ರ ತಿಳ್ಕೊಂಡೆ. ಅವತ್ತು ಇದಿಲ್ರಿ, ಮೊಬೈಲ್ ಫೋನ್ ಇರ್ಲಿಲ್ಲ, ಅವತ್ತು ಬಸ್ ಇರ್ಲಿಲ್ಲ, ಬಹುಶಃ ಏರೋಪ್ಲೇನ್ ಇತ್ತು ಅದು ನನಗೆ ಗೊತ್ತಿಲ್ಲ. ಅವಾಗ ಪುಸ್ತಕಗಳನ್ನ ಪ್ರಚಾರ ಮಾಡಲಿಕ್ಕೆ ಯಾವುದೇ ಒಂದು ಮೀಡಿಯಾ ಕೂಡ ಇಷ್ಟು ಸ್ಟ್ಯಾಂಡರ್ಡ್ ಇರಲಿಲ್ಲ. ಇವತ್ತು ಯಾವುದೋ ಮನೆ ಕಳ್ತನ ಮಾಡ್ಲಿಕ್ಕೆ ಹೋಗ್ತಾ ಇದ್ರೆ ಟಿವಿನಲ್ಲಿ ಬರ್ತಾ ಇದೆ ನೋಡಿ, ಹೋಯ್ತಾ ನೋಡಿ, ಬೀಗ ಹೊಡಿತಾ ನೋಡಿ, ಒಳಗಡೆ ಹೋಯ್ತಾ ನೋಡಿ, ಚಾಕು ಚುಚ್ತಾ ನೋಡಿ ತೋರಿಸ್ತಾರೆ. ಅವಾಗ ಇಂಥ ಪುಸ್ತಕಗಳನ್ನ ಪ್ರಚಾರ ಮಾಡ್ಲಿಕ್ಕೆ ಯಾರು ಇರಲಿಲ್ಲ. ಅಂತಹ ಕಾಲದಲ್ಲಿ ಸಂತ ಸೇವಾದಳರವರು ಇಷ್ಟು ಜನಗಳ ಮನಸ್ಸನ್ನು ಗೆದ್ದಿದ್ದಾರೆ ಅಂದ್ರೆ ಕಾರಣ ಏನು? ಅವರು ಮಾಡಿದಂತ ಕೆಲಸ ಅವ್ರ ಮನೆಗಾಗ್ಲಿ, ಅವ್ರ ಹೆಂಡತಿಗಾಗ್ಲಿ, ಅವ್ರ ಮಕ್ಕಳಿಗೋಸ್ಕರ ಮಾಡ್ಕೊಡ್ಲಿಲ್ಲ. ಅವರು ಮಾಡಿದಂತ ಕೆಲಸ ಸಮಾಜಕ್ಕೋಸ್ಕರ ಮಾಡಿದ್ರು. ಅದಕ್ಕೆ ಇವರು ಸಮಾಜದಲ್ಲಿ ಇವತ್ತು ಸೇವಕರಾಗಿದ್ದಾರೆ. ಇಂಥ ಪ್ರವೃತ್ತಿ ಬರ್ಬೇಕಲ್ಲ, ಬೆಳಿಬೇಕಲ್ಲ, ಸಮಾಜ ಉದ್ಧಾರ ಆಗ್ಬೇಕಲ್ಲ, ಅದು ಮಾಡೋರು ಯಾರು? ಸಮಾಜ ಕಟ್ಟೋರು ಯಾರು? ಈಗ ಮೊನ್ನೆ ಈಗ ನಮ್ಮ ಹರೀಶ್ ಗೌಡರು ಮಾತಾಡುವಾಗ ಹೇಳಿದ್ರು, ಎಲ್ಲರೂ ಒಗ್ಗಟ್ಟಿರ್ಬೇಕು, ಎಲ್ಲರೂ ಒಂದು ವೇದಿಕೆ ತರ್ತಕ್ಕಂಥ ಕೆಲಸವನ್ನ ಅಧ್ಯಕ್ಷರು ಮಾಡ್ಲಿ ಅಂತ ಹೇಳಿದ್ರು. ಕಾರಣ ಏನು? ಇವತ್ತೇನಾಗಿದೆ ಅಂದ್ರೆ ಎಲ್ಲರೂ ವಿದ್ಯಾವಂತರಾಗಿದ್ದಾರೆ, ಎಲ್ಲರೂ ವಯಸ್ಸಾಗಿದೆ, they are asking rights, ಅವ್ರ ಹಕ್ಕುಗಳನ್ನ ಕೇಳ್ತಿದ್ದಾರೆ. ಆದ್ರೆ ಒಂದು ಮರ್ತಿದ್ದಾರೆ, ಹಕ್ಕುಗಳನ್ನ ಕೇಳೋದಕ್ಕಿಂತ ಮುಂಚೆ ಕರ್ತವ್ಯವನ್ನು ಪಾಲಿಸುವಂತಕ್ಕಂಥದ್ದು ಮರ್ತಿದ್ದಾರೆ.
Before claim your rights, first do your duty. ಆ ಡ್ಯೂಟಿ ಮಾಡ್ತಾ ಇಲ್ಲ, ಹಕ್ಕುಗಳನ್ನ ಕೇಳ್ತಾರೆ. ನಾನು ಅಧ್ಯಕ್ಷ ಆಗ್ಬೇಕು, ನಾನು ಸೆಕ್ರೆಟರಿ ಕಾರ್ಯದರ್ಶಿ ಆಗ್ಬೇಕು, ಪದನ ಕೇಳ್ತಾರೆ. ಆದ್ರೆ ಡ್ಯೂಟಿ ಮಾಡೋದು ಯಾರು ಸ್ವಾಮಿ? ಯಾರು ಡ್ಯೂಟಿ ಮಾಡೋದು? ಮಂಜೇಗೌಡರು ಮಾಡಕ್ಕಾಗ್ತದೆ ಬಂಜಾರಲ್ಲಿ? ನಾನು ಓಟ್ ಹಾಕಲ್ಲ ನೀವು. ಯಾಕಪ್ಪ ಅಂದ್ರೆ ಆ ಸಮಾಜ ಅದು. ಆ ಸಮಾಜ ಇವತ್ತು ನಾನು ಹೋದ ಕಡೆ ಅದನ್ನೇ ಹೇಳ್ತೀನಿ, ಯಾವುದೇ ಒಂದು ರಾಜಕೀಯವಾಗಿ ಧಾರ್ಮಿಕವಾಗಲಿ ಯಾವುದೇ ಒಂದು ಶಕ್ತಿಯುತವಾಗಿ ಬೆಳಿಬೇಕು ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಿನ ಜೊತೆಗೆ ಸ್ವಲ್ಪ ಸ್ಟ್ರೆಂತ್ ಇರಬೇಕು. ಇದು ಯಾವ್ದು ಹೇಳಿ, ಇದಿರ್ಬೇಕು, ಸ್ಟ್ರೆಂತ್ ಇರಬೇಕು. ಮದರ್ ಪವರ್ ಇದ್ರೂ ಪರವಾಗಿಲ್ಲ, ಈ ಬುದ್ಧಿವಂತಿಕೆ ಇರಬೇಕು. ಇವತ್ತು ಬುದ್ಧಿವಂತಿಕೆಯಿಂದ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಿದ್ದಾರೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ ಹೊರತು ಮಸಲ್ ಪವರ್ ಇಂದ ಅಲ್ಲ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು ಬಂಧುಗಳೇ. ಅದರಿಂದಾಗಿ ನಾನು ಹೇಳೋದಾದ್ರೆ ಇಷ್ಟೇ, ನಿಮ್ಮ ಸಮಾಜವನ್ನು ನೋಡಿದೆ. ಇದು ನಾನು ಮೊನ್ನೆ ಕಾರ್ಯಕ್ರಮ ಬಂದಿದ್ದೆ, ಸರ್ವಜ್ಞರ ಕಾರ್ಯಕ್ರಮ ಬಂದಿದ್ದೆ, ಆವಾಗ ಎಷ್ಟು ಜನ ಇತ್ತು. ಇವತ್ತು ಸೇವಾಲಾಲ್ರವರ ಕಾರ್ಯಕ್ರಮ ಬಂದಿದ್ದೀನಿ, ಒಂದು ಕುರ್ಚಿನೂ ಕೂಡ ಖಾಲಿ ಇಲ್ಲ. ನನಗೆ ಸಂತೋಷ. ಈ ಕಾರ್ಯಕ್ರಮ ಮುಂದಿನ ದಿನದಲ್ಲಿ ಸುದರ್ಶನ್ ಅವರೇ ಆ ಕಲಾಮಂದಿರದಲ್ಲಿ ಆಗ್ಬೇಕು, ಮಾಡ್ಬೇಕಪ್ಪ. ನಾಳೆ ಏನಾದ್ರೂ ಒಂದು ಕಾರ್ಪೊರೇಷನ್ ಟಿಕೆಟ್ ಬೇಕು ಅಂದ್ರೆ ಆ ಏರಿಯಾದಲ್ಲಿ ಎಷ್ಟು ಜನ ಹೋದ್ರೆ ಬಂಗೇರ ಜನ ಅಂತ ಕೇಳ್ತಾರ್ರಿ. ಅಷ್ಟೆಂತ ತೋರಿಸ್ಬೇಕ್ರಿ. ನೀವು ಇಷ್ಟು ಜನ ಹೋಗಿ ಮುಖ್ಯಮಂತ್ರಿ ಮನೆ ನಿಂತ್ಕೊಂಡ್ರೆ ಮುಖ್ಯಮಂತ್ರಿ ಹೇಳ್ದೆ ಕೇಳಿದ್ರೆ ಮನೆಯಿಂದ ಹೊರಗಡೆ ಬರ್ತಾರೆ. ನೀವು 4 ಜನ ಹೋದ್ರೆ ಎಷ್ಟು ಜನ ಬಂದವ್ರಿ ಅಂತ ಕೇಳ್ತಾರೆ. 4 ಜನ ಇರ್ಲಿ ಬಿಡಿ ಬರೋಣ, ಕಾರಲ್ಲಿ ಕೂತ್ಕೊಂಡು ಈಗ ಅನ್ಕೊಂಡು ಹೋಗ್ತಿರ್ತಾರೆ. ಅದೇ ಇಷ್ಟು ಜನ ಹೋಗಿ ಕಾರಿಂದ ಕೆಳಗಿಳಿದು ಕೈ ಮುಗಿದು ನೀವು ಆಹಾರ ಕೊಟ್ಟಿದ್ದು ಆಹಾರ ಹಾಕಿ ನಿಮ್ಮ ಏನು ಅವ್ರಿಗೆ ಕೊಡ್ಲಿಕ್ಕೆ ಮೆಮೊರಂಡಮ್ ತಗೊಂಡು ಮನವಿ ಪತ್ರ ತಗೊಂಡು ಒಂದಿಷ್ಟು ಕುಲಂಕುಷವಾಗಿ ಓದಿ ಆಯ್ತು ಮಾಡೋಣ ಅಂತ ಹೇಳ್ತಾರೆ. ನಿಜ ತಾನೆ? ನಾನು ಹೇಳೋದಾದ್ರೂ ಇಷ್ಟೇನೆ. ಇದು ಬಡ್ಜೆಟ್ ನಡೀತಕ್ಕಂಥ ಸಮಯ. ಇವತ್ತು ರಾಜ್ಯದ ಬಡ್ಜೆಟ್ ನಡೀತಾ ಇದೆ. ಏನ್ ಮನವಿ ಕೊಟ್ಟಿದ್ದೀರಿ ಸ್ವಾಮಿ? ನಿಮ್ಮಿಂದ ಏನಂತ ಕೊಟ್ಟಿದ್ದೀರಿ ಅಧ್ಯಕ್ಷ?
ಸರ್, ನಿಗಮ ಇದು ಸಾರಿ, ಸೋಷಿಯಲ್ ವೆಲ್ಫೇರ್ ಬಿಲ್ಡಿಂಗ್ ಇದೆ, ಅದಕ್ಕೊಂದು 5 ರೂಮು ಎಕ್ಸ್ಟ್ರಾ ಕಟ್ಟೋದಕ್ಕೆ.
ಹಾ, ಅದನ್ನ ಕಟ್ಟಲಿಕ್ಕೆ ಕೇಳಿ, ನಾನು ಒಂದು 5 ಲಕ್ಷ ಕೊಡ್ತೇನೆ. ನನಗೂ ಸರ್ಕಾರ 2 ಕೋಟಿ ಕೊಡ್ತದೆ, ನನಗೆ ಸರ್ಕಾರ 2 ಕೋಟಿ ಕೊಡ್ತದೆ. ನಾನು ಯಾರಿಗೆ ಬೇಕಾದ್ರೂ ಕೊಡ್ಬೋದು, ಬಂಜಾರ ಬೇಕಾದ್ರೂ ಕೊಡ್ಬೋದು, ಎಲ್ಲಿ ಬೇಕಾದ್ರೂ ಕೊಡ್ಬೋದು. ಅದು ಉಪಯೋಗಿಸ್ಕೋಬೇಕಲ್ಲ. ಏನಾಗುತ್ತೆ ಗೊತ್ತೇನ್ರಿ, ಇವತ್ತು ಮಗುಗೆ ತಾಯಿ ಹಾಲನ್ನ ಫೀಡ್ ಮಾಡ್ಬೇಕಾದ್ರೆ ಮಗು ಹತ್ರ ಮಾತ್ರ ಕೊಡ್ತಾಳೆ, ಇಲ್ಲ ಅಂದ್ರೆ ಮಗು ಹೊಟ್ಟೆ ತುಂಬಿದೆ ಅಂತ ಸುಮ್ಮನೆ ಇರ್ತಾಳೆ. ದಯಮಾಡಿ ಹೇಳೋದಷ್ಟೇನೆ, ನೀವು ರಾಜಕಾರಣಿಗಳನ್ನ ವೇದಿಕೆ ಕರಿತೀರಿ, ಕರೀರಿ, ಕರೆದಾಗ ಕೆಲಸ ಮಾಡಿಸ್ಬೇಕು.
ಬುದ್ಧಿವಂತ ಲಕ್ಷಣ ಅದು. ಹೊಗಳೋದು, ಹಾರ ಹಾಕೋದು, ಜೈ ಅನ್ನೋದು, ಚಪ್ಪಳೆ ಹೊಡೆಯೋದು, ನೋ ನೋ. ಬೇಕಾಗಿರ್ತಕ್ಕಂಥದ್ದು ಸಮಾಜದ ಅಭಿವೃದ್ಧಿ ಬೇಕು. ಇವತ್ತು ಎಲ್ಲದಕ್ಕಿಂತ ಮಿಗಿಲಾಗಿ ಇವತ್ತು ಸಮಾಜದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥದ್ದು ಜಾತಿ. ನಿಜ ತಾನೆ? ಜಾತಿ ಕಣ್ರಿ, ಎಲ್ಲೋಗಿ ಜಾತಿ ಕಣ್ರಿ. ನಾನೊಬ್ಬ ಮಾಜಿ ಸೈನಿಕ, ಎಕ್ಸ್ ಸರ್ವಿಸ್ ನಾನು. ಚಪ್ಪಾಳೆ ಪ್ಲೀಸ್. ಮಾಜಿ ಸೈನಿಕ ನಾನು. ನಮ್ಮ ಕೊರತೆಗಳನ್ನ, ನಮ್ಮ ಒಂದು ಮನವಿಯನ್ನ, ನಮಗೆ ಕೊಡಬೇಕಾದಂತ ಸವಲತ್ತುಗಳನ್ನ ಬೇಕು ಅಂದ್ರೆ ಬೆಳಗಾವಿಯಲ್ಲಿ ನಾವು ವಿಧಾನಸೌಧನ ಘೇರಾವ್ ಮಾಡಿದ್ವಿ ನಾವು ಮಾಜಿ ಸೈನಿಕರಾಗಿ. ಇವತ್ತು ಪ್ರಾರ್ಥನೆ ಮಾಡಿದ್ರೆ ಮಾವಿನಕಾಯಿ ಬೀಳಲ್ಲ ಗುರು, ಕಲ್ ತಗೊಂಡು ಹೊಡಿಬೇಕು, ಆ ಕೆಲಸ ಮಾಡಬೇಕು ನಾವು. ಹಾಗೇನೆ ತಾವು ನನ್ನನ್ನು ಕಾರ್ಯ ಕರೆದಿದ್ದೀರಿ.